Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಈಗ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ ಅಂತ ಅನ್ಕೋತೇನೆ. ಇವತ್ತು ಬೆಳಗ್ಗೆನೇ ನೀರು ಬಂದಿತ್ತು, ಗಿಡಗಳಿಗೆಲ್ಲ ಬೆಳಗ್ಗೆನೇ ನೀರು ಹಾಕಿದ್ದೀನಿ. ಇವತ್ತು ನೀರು ಹಾಕಿ ಸ್ವಲ್ಪ ಗೆಣಸು ಕೂಡ ಆಗಿದೆ ಬೆಳಗ್ಗೆ, ಅದನ್ನೇನು ತೋರಿಸ್ಲಿಕ್ಕೆ ಆಗಲಿಲ್ಲ, ಪದೇ ಪದೇ ಅಗಿಯೋದನ್ನು. ಈಗ ಪೂಜೆದಾಯಿತು, ಸಿಂಪಲ್ಲಾಗಿ ಹಂಗೆ ಪೂಜೆ ಮಾಡ್ಕೊಂಡಿದ್ವಿ. ಈಗ ನೋಡಿ, ಹೂವು ತುಂಬ ತಂದಿದ್ರು ಯಜಮಾನ್ರು ಇವತ್ತು. ಗುಲಾಬಿ ಚೆನ್ನಾಗಿದೆ, ತುಂಬ ಹೂ ತೊಗೊಂಡಿದ್ದಾರೆ. ಹೂಗಳನ್ನ ಇದನ್ನ ಫ್ರಿಜ್ಜಲ್ಲಿ ಇಡ್ತೇನೆ, ದಿನ ಒಂದೊಂದು ತಲೆಗೆ ಹಾಕೋಕ್ಕೆ. ಹೂ ಇಲ್ಲ ದೇವ್ರಿಗೆ ಏರಿಸ್ಲಿಕ್ಕಾಗತ್ತೆ. ಹಾಗೆ ಇವತ್ತು ಪೂಜೆ ಕೂಡ ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ. ಹಾಗೆ ಇಲ್ಲಿ ಸ್ವಲ್ಪ ದೋಸೆ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಟಿದೆ. ಈಗ ಮಸಾಲೆ ದೋಸೆ ಹಿಟ್ಟಿದೆ, ಮಸಾಲೆ ದೋಸೆನ ಮಾಡ್ತೀನಿ ದೇವ್ರ ಪ್ರಸಾದ. ನಮ್ಮ ಮೇಡಮ್ ಅವ್ರು ಇವತ್ತು ಮನೆಯಲ್ಲಿದ್ದರು, ಸ್ವಲ್ಪ ಪಾತ್ರೆಗಳು ತೊಳೆದಿಟ್ಟಿದ್ದೆ, ಮೇಲ್ಗಡೆ ಹಾಕಲಿಕ್ಕೆ ಹೇಳಿದ್ದೀನಿ ಅವರಿಗೆ. ಇಲ್ಲಿಗ ದೋಸೆ ಹಾಕ್ತಾ ಇದ್ದೀನಿ, ಮಸಾಲೆ ದೋಸೆ ನೋಡಿ. ಹಂಚು ಫುಲ್ ಕಾದಿದೆ, ಹಂಚು ಕಾದಿರಬಾರ್ದು ಇದಕ್ಕೆ, ಸ್ವಲ್ಪ ಕಾದಿದ್ರೆ ಸಾಕು. ಅದಕ್ಕಾಗಿ ಹಂಚು ಇವತ್ತು ಕಾದಿದೆ ನೋಡಿ. ಇಲ್ಲಿ ಎಣ್ಣೆ ಕೂಡ ಹಾಕ್ತೇನೆ ಸ್ವಲ್ಪ, ಮೇಲ್ಗಡೆಯಿಂದ ಎಣ್ಣೆ ಬೇಡ ಅಂದವರು ತುಪ್ಪ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಮಸಾಲೆ ದೋಸೆಗೆಲ್ಲ ಜಾಸ್ತಿನೇ ಹಾಕ್ತಾರೆ, ನಾನೇನಿಲ್ಲಿ ಜಾಸ್ತಿ ಇದನ್ನು ಮಾಡೋಕ್ಕೋಗಲ್ಲ, ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಹಾಗೆ ಇಲ್ಲಿ ಕೆಂಪು ಚಟ್ನಿ ಕೂಡ ಮಾಡಿದ್ದೀನಿ ನೋಡಿ. ಇಲ್ಲಿ ಕೆಂಪು ಚಟ್ನಿ ಕೂಡ ಮಾಡಿದ್ದೀನಿ. ಇಲ್ಲಿ ಆಲೂಗಡ್ಡೆ ಪಲ್ಯ ಇದೆ ಸ್ನೇಹಿತರೆ. ಈಗ ಕೆಂಪು ಚಟ್ನಿನ ಹಚ್ಕೋತೇನೆ. ಈರುಳ್ಳಿ ಚಟ್ನಿ ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ಈರುಳ್ಳಿ ಚಟ್ನಿ ಮಾಡಿದರೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮತ್ತು ಬೇಕಾದರೆ ನಿಮಗೆ ಇಲ್ಲ ನನಗೆ ಈರುಳ್ಳಿ ಚಟ್ನಿ ಬೇಡ ಅನ್ನೋರು ಇದನ್ನು ಕೂಡ ಹಾಕೋಬೋದು, ಶೇಂಗಾ ಚಟ್ನಿ ಅದು ಯಾವುದಾದ್ರೂ ಇದ್ದರೆ ಮನೆಯಲ್ಲಿ. ನಮ್ಮ ಮೇಡಮ್ ಅವರು ಸ್ವಲ್ಪ ರಾಂಗ್ ಆಗಿದ್ದಾರೆ ನೋಡಿ. ಆಲೂಗಡ್ಡೆ ಪಲ್ಯನ ಹಾಕಿದೆ ಸ್ನೇಹಿತರೆ. ಈಗ ಫೋಲ್ಡ್ ಮಾಡಿಬಿಡ್ತೀನಿ ಚೆನ್ನಾಗಿ ನೋಡಿ. ಓಪನ್ ತುಂಬ ಈಸಿಯಾಗಿ ಬಂದುಬಿಡುತ್ತೆ ಇದು. ಗಟ್ಟಿಗೆ ನಮಗೆ ಗರಿ ಗರಿಯಾಗಿ ಬೇಕಂದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಸ್ಮೂತಾಗಿ ಏನು ಬೇಕಾದರೆ ಮಾಡ್ಬೋದು, ಚೆನ್ನಾಗಿರುತ್ತೆ ನೋಡಿ. ದೋಸೆ ಈಗ ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ, ತಗೊಂಡ್ಬಿಡ್ತೇನೆ. ಮಸಾಲೆ ದೋಸೆ ರೆಡಿ. ಈಗ ಒಂದೆರಡು ಮಾಡ್ಕೊಂಡ್ಬಿಡ್ತೇನೆ ನಾನಿಲ್ಲಿ. ಸ್ವಲ್ಪ ಪಲ್ಯ ನೋಡಿ ಈ ಥರ ಇದಾಗುತ್ತೆ, ಇದಕ್ಕೆ ಹಚ್ಕೊಂಡ್ಬಿಡ್ತೇನೆ. ಈಗ ಒಂದೆರಡು ಮಾಡ್ಕೊಂಡ್ಬಿಡ್ತೇನೆ ನನಗೆ ತಿನ್ನಲಿಕ್ಕೆ. ನೋಡಿ ಸ್ನೇಹಿತರೆ, ಬನ್ನಿ ಮಸಾಲೆ ದೋಸೆನ ಈಗ ತಿಂಡಿ ಮಾಡ್ತೇನೆ.
ನೋಡಿ, ಸೀರೆದು ಪಾರ್ಸಲ ಬಂದು ಎರಡು ಮೂರು ದಿನ ಆಯಿತು. ಸಾರಿ ಸ್ನೇಹಿತರೆ, ಯಾಕೆ ಅಂದರೆ ನನಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಇದನ್ನು ಓಪನ್ ಮಾಡೋದಕ್ಕಾಗಿರಲಿಲ್ಲ. ಯಾಕಂದರೆ ಮುನ್ ಮುಂಚೆ ಇನ್ನೊಂದು ಸ್ವಲ್ಪ ಇಂಥ ಸೀರೆ ಇತ್ತು, ಅದು ಖಾಲಿ ಆಗಲಿ ಅಂತ ಬಿಟ್ಟಿದ್ದೆ. ಖಾಲಿ ನಿನ್ನೆ ಕಾ ಸಾಯಂಕಾಲ ಹೋದರು ಆಫ್ಲೈನಲ್ಲಿ. ಅದಕ್ಕೆ ಈಗ ಮತ್ತೆ ಬಾಕ್ಸನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಇವು ಕಮ್ಮಿ ಕ್ವಾಲಿಟಿ ಡೈಲಿ ವೇರ್ ಸಾರಿ ಇವು ಅಲ್ಲ ಧನುಷ್? ನೋಡಿ, ಡೈಲಿ ವೇರ್ ಸಾರಿಗಳು ಬಂದಿದ್ದಾವೆ ಸ್ನೇಹಿತರೆ. ನೋಡಿ, ಹ್ಞೂ ಡೈಲಿ ವೇರ್ ಸಾರಿ ಇವು ಹೇಗಿದಾವ ಅಂಥೇಳಿ ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ಕಾಣಿಸ್ತಿರ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿ ಕ್ವಾಲಿಟಿ ಮಾತ್ರ ಮಸ್ತಾಗಿದಾವೆ ನೋಡಿ. ಡೈಲಿ ವೇರ್ ಸಾರಿಗಳು ಒಂದೊಂದು ಪೀಸ್ ಒಂದೊಂದು ಥರ ಅದಾವು. ಇದರಲ್ಲಿ ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿದಾವು. ಇವು ನಾಲ್ಕು ಪೀಸ್ ಅಂತ ಕಾಣಿಸುತ್ತೆ ನೋಡಿ. ಇವು ಫೋರ್ ಹಂಡ್ರೆಡ್ ನೋಡಿ, ಒಂದು ಸೀರೆಗೆ ನಾನ್ನೂರು ರೂಪಾಯಿ. ತುಂಬ ಕ್ವಾಲಿ ತುಂಬ ಪೀಸಸ್ಗಳದಾವು. ನಿಮಗೆ ಒಂದು ತೋರಿಸ್ತೇನೆ, ಓಪನ್ ಮಾಡಿ ತೋರ್ಸೋದಕ್ಕಾಗಲ್ಲ, ಯಾಕಂದ್ರೆ ಅವ್ರ ದಾರ ಎಲ್ಲ ಕಟ್ಟಾದರೆ ಕಷ್ಟ ಸ್ನೇಹಿತರೆ. ನಿಮಗೆ ತೆಗೆದಿಟ್ಬಿಟ್ಟು ತೋರಿಸ್ತೀನಿ. ತುಂಬ ಬಂದಿದ್ದಾವೆ. ಒಂದೇ ಇದು ಡಿಸೈನ್ಸ ಬೇರೆ ಬೇರೆ, ರೇಟ್ ಮಾತ್ರ ಒಂದೇ ಇದೆ. ಯಾವ ತಗೊಂಡ್ರು ಒಂದೇ ಇದೆ ನೋಡಿ. ಇಲ್ಲಿ ನೋಡಿ, ಯಾವ ತಗೊಂಡ್ರು ಒಂದೇ ಕ್ಯಾಟ್ಲಾಗ್ ಸಾರಿ ಇದಾವು ಸ್ನೇಹಿತರೆ. ನೋಡಿ, ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದಾವು. ಡೈಲಿ ವೇರು ಎಷ್ಟು ಬೇಕಾದಷ್ಟು ನೀರಿಗೆ ಹಾಕಿ ನಾವು ಉಡ್ಬೋದು ನೋಡಿ. ಈ ಥರ ಸೀರೆಗಳನ್ನು ನೋಡಿ, ಇದರಲ್ಲಿ ಬಿಲ್ ಇದರಲ್ಲೇ ಇದೆ ನೋಡಿ. ತುಂಬ ಚೆನ್ನಾಗಿದಾವೆ ಮಾತ್ರ, ಒಂದಕ್ಕಿಂತ ಒಂದು ಕಲರ್ಸ್ ಅಂತೂ ಸಖತ್ತಾಗಿ ಬಂದಿದ್ದಾವೆ. ಎರಡೆರಡು ಸಾರಿ ಎಕ್ಸ್ಟ್ರಾ ಇದ್ದಾವೆ ನೋಡಿ. ಕಲರ್ಸು ಒಂದಕ್ಕಿಂತ ಒಂದು ಸಖತ್ತಾಗಿ ಬಂದಿದ್ದಾವೆ ನೋಡಿ. ಈ ಥರ ಇವು ಫೋರ್ ಹಂಡ್ರೆಡ್ ನೋಡಿ, ನಾಲ್ಕುನೂರು ರೂಪಾಯಿ ಒಂದು ಸಾರಿಗೆ ನಾನ್ನೂರು ರೂಪಾಯಿ. ಇದು ಇದ್ದಾವೆ ಸಾಫ್ಟ್ ಡೈಲಿ ವೇರ್ ಸಾರಿ ಅಂತಲೇ ಹೇಳ್ಬೋದು ನೋಡಿ. ಸಖತ್ತಾಗಿ ಬಂದಿದ್ದಾವೆ ಕ್ಯಾಟ್ಲಾಗ್ ಸಾರಿಗಳು. ಏನು ಇಲ್ಲಿ ಫೋಟೋದಲ್ಲಿದೆ ಅದೇ ಥರ ಬ್ಲೌಸ್ ವಿತ್ ಬ್ಲೌಸ್ ಇದೆ ಇವಕ್ಕೆಲ್ಲದಕ್ಕೂ ಬ್ಲೌಸ್. ಸ್ನೇಹಿತರೆ, ಯಾರಿಗೆ ಬೇಕಂತ ಹೇಳಿ ಬೇಗ ಬೇಗ ಕಮೆಂಟ್ ಮಾಡಿ. ನಮ್ಮ ನಂಬರು ಸೈಡಲ್ಲಿ ಇರುತ್ತೆ ನೋಡಿ. ಇದು ಬಂದು ಟಿಶ್ಯೂ ಸಾಡಿ, ಸೇಮ್ ಪ್ರೈಸೇ ಇದು ಸಹ, ಎರಡೂ ಸಹ ಅಷ್ಟು ಸೇಮ್ ಪ್ರೈಸೇ ಆಲ್ರೆಡಿ. ಬನ್ನಿ ಈಗ ನೋಡಿ, ಇವು ಇವು ಕೂಡ ಡೈಲಿ ವೇರನೇ, ತುಂಬ ಚೆನ್ನಾಗಿದಾವೆ. ಡೈಲಿ ವೇರ್ ಅನ್ನೋಕ್ಕಿಂತ ಸಿಂಪಲ್ಲಾಗಿ ನಾವು ಎಲ್ಲಿಯಾದರೂ ಹೊರಗಡೆ ಹೋಗೋ ಒಂದಿಟ್ಟು ಮುಂದೆ ಬಾ. ಎಲ್ಲಿಯಾದ್ರೂ ಹೊರಗಡೆ ಹೋಗುವಾಗ ಉಡ್ಲಿಕ್ಕೆ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಮತ್ತು ವಿತ್ ಬ್ಲೌಸ್ ಕೂಡ ಅದಾವ ಸ್ನೇಹಿತರೆ ನೋಡಿ.
ಸಖತ್ತಾಗಿದಾವೆ, ಒಂದಕ್ಕಿಂತ ಒಂದು ಸೀರೆ ಚೆನ್ನಾಗಿದಾವೆ ನೋಡಿ. ಇದೊಂದು ಇಷ್ಟು ಸೀರೆಗಳ ಬಂದಿದ್ದಾವೆ ಸ್ನೇಹಿತರೆ. ಈಗ ಬಿಲ್ ಕೂಡ ಇದರಲ್ಲೇ ಇಟ್ಟಿದ್ದಾರೆ, ನಮ್ಮದು ಸೀರೆ ಬಿಲ್ ಬಂದು. ಹಾಂ, ಕಟ್ ನೋಡಿ ಸ್ನೇಹಿತರೆ, ಇಷ್ಟು ಡೈಲಿ ವೇರ್ ಸಾರಿನೇ ಇವು. ಒಂದೇ ರೇಟು, ಬೇರೆ ಬೇರೆ ಏನಿಲ್ಲ. ಫೋರ್ ಹಂಡ್ರೆಡ್ ನೋಡಿ, ನಾಲ್ಕುನೂರು ರೂಪಾಯಿ ಇದೆ ಎಲ್ಲದಕ್ಕೂ. ಇದರಲ್ಲಿ ಅವಾಗಲೇ ತೋರಿಸಿದ ಹಾಗೆ ನಿಮಗೆ ಇದರಲ್ಲಿ ಬಂದು ನಾಲ್ಕು ಕಲರ್ಸ್ ಇದೆ ಅವೈಲೇಬಲು ನೋಡಿ. ಈ ಇವು ಮತ್ತು ನಾಲ್ಕು ಕಲರ್ಸ್ ಮಾತ್ರ ಇರೋದು ಇದರಲ್ಲಿ. ಇನ್ನು ಇದರಲ್ಲಿ ಇದರಲ್ಲಿ ಬಂದು ಎಂಟು ಕಲರ್ಸ್ ಇದೆ. ಫೋಟೋ ಆ್ಯಡ್ ಮಾಡ್ತೀನಿ. ಎಂಟು ಕಲರ್ಸ್ ಇದೆ ಇದರಲ್ಲಿ. ಹೂವೆಲ್ಲ ದೊಡ್ಡದು, ತುಂಬ ಚೆನ್ನಾಗಿದೆ. ಕಲರ್ಸ್ ಮಾತ್ರ ಸಖತ್ತಾಗಿದೆ ನೋಡಿ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದಾವೆ ಕಲರ್ಸು. ಇದು ಎಂಟು ಕಲರ್ಸ್ ಇದೆ ಅವೈಲೇಬಲ್ ಇಲ್ಲಿ ಇದೆ ನೋಡಿ. ನಿಮಗೆ ಕಾಣ್ತದೆಲ್ಲ ಫೋಟೋ ನಾನು ಕೂಡ ಹಾಕ್ತೇನೆ ನೋಡಿ. ಇದರಲ್ಲಿ ಬಂದು ಎಂಟು ಕಲರ್ ಇದೆ, ಸೇಮ್ ಪ್ರೈಸೇ. ಇದರಲ್ಲಿ ಬಂದು ಎಂಟು ಕಲರ್ ಇದೆ, ಏಳು ಕಲರ್ ಇದೆ, ಎಂಟು ಕಲರ್ ಇತ್ತು. ಒಂದು ಸೇಲ್ ಆಗಿದೆ ನನಗೆ ಆಲ್ರೆಡಿ, ಅದಕ್ಕೆ ಈಗ ಹೇಳ್ತಾ ಇರೋದು. ಇದರಲ್ಲಿ ಏಳು ಕಲರ್ಸ್ ಇದೆ. ಇದು ಪಿಂಕ್, ಇದು ಎತ್ತಿಟ್ಟಿದ್ದೀನಿ, ಇದು ಸೇಲ್ ಆಗಿದೆ, ಕೊಟ್ಟು ಕಳಿಸ್ಬೇಕು ನಾನೀಗ. ಅದಕ್ಕೆ ಯಾರಿಗೆಲ್ಲ ಡೆಲಿವರಿ ಸಾರಿಗಳು ಬೇಕು ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಹೊಸದಾಗಿ ಯಾರ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದಿಷ್ಟು ಸೀರೆಗಳು ಈಗ ನನ್ನ ಹತ್ರ ಇದು ಡೈಲಿ ವೇರ್ ಸಾರಿ ಅಂತಲೇ ಹೇಳ್ಬೋದು. ಪುನಮ್ ಸಾಡಿ ತುಂಬ ಚೆನ್ನಾಗಿದ್ದಾವು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ತುಂಬ ದಿನ ಆಯಿತು ರೆಸಿಪಿ ಮಾಡಿಲ್ಲ, ಮತ್ತು ಈಗ ಇವತ್ತು ರೆಸಿಪಿ ಮಾಡ್ತಾಯಿದ್ದೀನಿ. ಯಾವುದು ಅಂಥೇಳಿ ಬನ್ನಿ, ಒಂದು ಇದ್ರದ್ದು ಮಾಡ್ತಾಯಿದ್ದೀನಿ. ಶ್ರೇಯಾಗ ಹುಷಾರಿಲ್ಲ ಇವತ್ತು, ತುಂಬಾ ಇದು ಮಾಡ್ಕೋತಾ ಇದ್ದಾಳೆ. ಮೊನ್ನೆ ನಮ್ಮ ಮನೆಯವ್ರು ಇದಕ್ಕೆ ಹೋಗಿದ್ರಲ್ಲ, ಶಿವಮೊಗ್ಗಕ್ಕೆ ಹೋದ ಸುಲ್ಗಾಯಿ ತಂದಿದ್ರು ನೋಡಿ ಹಸಿ. ಎಲ್ಲ ನಾನು ಕಾಲ್ ಮಾಡಿ ಇಟ್ಟಿದ್ನಿ, ಮುಂಗೆ ಬಂದವು ಹಸಿ ಸುಲ್ಗಾಯಿನ. ಅಂದರೆ ತುಂಬಾ ಬೆಳೆದಿರೋದ್ರಿಂದ ಮುಂಗೆ ಬಂದವು. ಈಗ ಈ ಥರದ್ದು ಈಗ ಇದನ್ನು ಮಾಡ್ತೇನೆ ನಾನು, ವಡೆ ಚಟ್ಟಂಬಡೆ ಥರ ಓಣಾಗಿ ನಾನೇ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಹಸಿ ಸುಲ್ಗಾಯ್ದು ಹೇಗೆ ಬರುತ್ತೆ ಅಂಥೇಳಿ ನೋಡೋಣ ಬನ್ನಿ. ಇಲ್ಲಿ ಬೇಕಾಗುವಂಥ ಪದಾರ್ಥ ಇಟ್ಕೊಂಡಿದ್ದೀನಿ. ಹಿಂದ್ಗಡೆ ನೀರು ಬಿಡ್ತಾ ಇದ್ದಾರಲ್ಲ, ಅದಕ್ಕಾಗಿ ಸೌಂಡ್ ಅಂದರೆ ಸೌಂಡ್ ಸಿಕ್ಕಾಪಟ್ಟೆ. ಇಲ್ಲಿ ನೀರು ಹೊಡಿತಾ ಇದ್ದಾರೆ, ಸಿಕ್ಕಾಪಟ್ಟೆ ಸೌಂಡ್ ನೋಡಿ ಬಿಡತ್ತಾರಲ್ಲ. ಆ ನೀರು ಬಿಡೋ ಮುಂದೆ ಅಷ್ಟೇ ಅದು ಇದನ್ನ ಜನ್ರೇಟ್ರ ಚಾಲೂ ಮಾಡ್ತಾರೆ ಸ್ನೇಹಿತರೆ, ಬಾವಿಯಿಂದ ನೀರು ಜಗ್ಲಿಕ್ಕೆ. ಕರೆಂಟ್ ಇಲ್ಲಲ್ಲ ಅಲ್ಲಿ, ಹಾಗಾಗಿ ಈ ಥರ ಸೌಂಡ್ ಬರುತ್ತೆ. ಸಾಕಾಗಿಬಿಟ್ಟಿದೆ ನಮಗೆ ಈಗ. ಇಲ್ಲಿ ಏನೇನು ಮಾಡ್ಬೇಕಂದ್ರೆ ಇಲ್ಲಿ ನೋಡಿ ಗೆಣಸು, ಬೆಳಗ್ಗೆ ಅಗದ್ನೆಲ್ಲ ಗೆಣಸು ತುಂಬಾ ಚೆನ್ನಾಗಿದೆ ನೋಡಿ ಗೆಣಸು. ಒಂದಿಷ್ಟು ಅಗ್ದಿದ್ದೇನೆ, ಅದರದ್ದು ಏನಾದರೂ ಮಾಡ್ಬೇಕು. ಗುಲಾಬ್ ಜಾಮೂನ್ ಮಾಡಿದರೆ ಹೇಗಿರುತ್ತೆ ಗೆಣಸಿಂದ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಾಳೆ ಅದು ನೋಡ್ತೇನೆ, ಟ್ರೈ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ನಾನು ಗುಲಾಬ್ ಜಾಮೂನು. ಇಲ್ಲೊಂದಿಷ್ಟು ಪದಾರ್ಥ ಇಟ್ಕೊಂಡಿದ್ದೇನೆ, ಬನ್ನಿ ಸ್ವಲ್ಪ ಇದಕ್ಕೆ ಈರುಳ್ಳಿ ಹಾಕ್ತೇನೆ, ಇಷ್ಟೆಲ್ಲ ಹಾಕಲ್ಲ, ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೊಂದು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಗೆ ಹಾಕೋತೇನೆ. ಹಾಕೊಂಡು ಮಾಡಬೇಕು, ಟ್ರೈ ಮಾಡೋಣ. ಫಸ್ಟ್ ಟೈಮು ಈ ಥರ ಹಸಿ ಕ ಸುಲ್ಗಾಯ್ದು ಹೇಗೆ ಬರುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಇವು ಖಾರ ಇಲ್ಲ, ಅದಕ್ಕೋಸ್ಕರ ಒಂದಿಷ್ಟು ಮೆಣಸು ಇಟ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಜೀರಿಗೆ ತಗೋತೇನೆ. ಜೀರಿಗೆ ಸ್ವಲ್ಪ ಮತ್ತು ಓ ಸ್ವಲ್ಪ ಸೋಡಾ ಪುಡಿ. ಸೋಡಾ ಪುಡಿ ಆಪ್ಷನಲ್, ಇದು ಬೇಕಾದರೆ ಹಾಕೋದು. ನಾನು ನೋಡ್ತೇನೆ ಮೊದಲಿಗೆ, ಮೊದಲಿಗೇನು ಹಾಕಲ್ಲ, ಗಟ್ಟಿ ಅನಿಸಿದ್ರೆ ಸ್ವಲ್ಪ ಹಾಕೋತೇನೆ, ಇಲ್ಲಾಂದರೆ ಏನಿಲ್ಲ ಸ್ನೇಹಿತರೆ. ಈಗ ಹೇಗೆ ಮಾಡೋದು ಅಂಥೇಳಿ ಫುಲ್ ವಿಡಿಯೋ ಇದು ಬರುತ್ತೆ, ಮಹಾಕಾಳಿ ಕೈ ರುಚಿ ಚಾನಲಲ್ಲಿ ಬರುತ್ತೆ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ಮಾಡ್ತೇನೆ ನಾನು. ನೋಡಿ ಸ್ನೇಹಿತರೆ, ಇವತ್ತು ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಚಟ್ಟಂಬಡೆ ಕಡಲೆಕಾಳು ಅವಲೇ ತೋರಿಸಿದ ಹಾಗೆ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ ಚಟ್ಟಂಬಡೆ. ಟೇಸ್ಟು ಸೂಪರಾಗಿದೆ ನೋಡಿ. ನಾನಿಲ್ಲಿ ಸಿಂಪಲ್ಲಾಗಿ ಮಾಡಿದ್ದೇನೆ, ಹೇಗೆ ಬರ್ತಾವೆ ಏನೋ ಅಂಥೇಳಿ ಅಂದ್ಕೊಂಡು ಮಾಡ್ತಾಯಿದ್ದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿದೆ ನೋಡಿ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ, ಹಸಿ ಸುಲ್ಗಾಯಿ ಏನಾದರೂ ಇದ್ದರೆ. ನಾನು ಆವಾಗಲೇ ನಿಮ್ಗೆ ಹೇಳಿದ ಹಾಗೆ ಇದಕ್ಕೆ ಸೋಡಾ ಪುಡಿ ಹಾಕಬೇಕಂತ ಅಂದ್ಕೊಂಡಿದ್ದೆ, ಮತ್ತು ಬೇಡ ಅನಿಸುತ್ತೆ ಸ್ನೇಹಿತರೆ. ಸೋಡಾ ಪುಡಿ ಹಾಕಿದರೆ ಹೊಟ್ಟೆ ಆಗಲೇ ತುಂಬಿ ಬಿಡುತ್ತೆ, ತಿನ್ನೋದಕ್ಕೆ ಆಗಲ್ಲ. ಅದಕ್ಕಾಗಿ ಮತ್ತು ಸೋಡಾ ಪುಡಿ ಯಾವಾಗ ಹಾಕ್ಬೇಕು ಅಷ್ಟೇ ಹಾಕಬೇಕು. ಇದು ಚೆನ್ನಾಗಿ ಬರದೇ ಇದ್ದರೆ ಹಾಕ್ಬೇಕಂತ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂತು. ಅದಕ್ಕಾಗಿ ಸೋಡಾ ಪುಡಿ ಏನು ಹಾಕಿಲ್ಲ. ಇದ್ರ ಫುಲ್ ವಿಡಿಯೋ ಬಂದು ಮಹಾಕಾಳಿ ಕೈ ರುಚಿಯಲ್ಲಿ ಸಿಗುತ್ತೆ. ಎರಡೂ ಚಾನಲಲ್ಲಿ ನಾನು ರೆಸಿಪಿ ಹಾಕಿದರೆ ಕಾಪಿರೈಟ್ ಬಂದು ಚಾನಲ್ ಕ್ಯಾನ್ಸಲ್ ಆಗತೈತಿ. ಅದಕ್ಕಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಮಹಾಕಾಳಿ ಕೈ ರುಚಿಯಲ್ಲಿ ರೆಸಿಪಿ ಹಾಕ್ತೇನೆ. ಇದರಲ್ಲಿ ಬಂದು ಲಾಗ್ ಹಾಕ್ತೇನೆ ನೋಡಿ. ಈ ಥರ ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ ಮಾತ್ರ ಮಸ್ತಾಗಿ ಸ್ನೇಹಿತರೆ. ನನಗೇನೋ ಗೊತ್ತಿಲ್ಲ, ಇದೊಂದು ಸ್ವಲ್ಪ ಇದು ಅಂತಲೇ ಹೇಳ್ಬೋದು. ಹಿಂಗೇನಾದರೂ ಅಡುಗೆ ಮಾಡಿದರೆ ಸ್ವಲ್ಪ ಕೂಡಲೇ ಹೋಗಿ ಕೈ ತೊಳ್ಕೊಬೇಕು, ಇಲ್ಲಾಂದರೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗಲ್ಲ. ಗ್ಯಾಸ್ ಕಟ್ಟಿ ಮೇಲೆ ಏನೂ ಇಡ್ಲಿಕ್ಕೂ ಮನಸ್ಸು ಕೇಳಲ್ಲ. ಹಾಗಾಗಿ ನೋಡಿ, ನಾನು ಹೊಸ ಕಡಾಂಗಿ ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೇನೆ ನಿಮಗೆ.
ನೋಡಿ ಇಲ್ಲಿ ಚಟ್ಟಂಬಡೆ ತುಂಬಾ ಚೆನ್ನಾಗಿದೆ. ಕಟ್ ಮಾಡಿ ನೋಡಿದೆ. ಕಟ್ ಮಾಡಿ ಯಾಕೆ ನೋಡಿದೆ ಅಂದರೆ ಟೇಸ್ಟ್ ನೋಡಿದೆ, ಉಪ್ಪು ಖಾರ ಗೊತ್ತಾಗುತ್ತಲ್ಲ. ಇಲ್ಲಿ ಉಂಡೆ ಮಾಡಿಟ್ಟಿದ್ದೇನೆ. ಇಲ್ಲಿ ಹಾಗೆ ಕರಿತಾ ಇದ್ದಾವೆ, ಸ್ವಲ್ಪ ಫ್ರೈ ಆಗತ್ತವು. ಇದೊಂದಿಷ್ಟು ಪಾತ್ರೆಗಳದಾವು. ಶ್ರೇಯಾನ ಎಬ್ಬಿಸ್ತೇನೆ. ಈಗ ಐದು ಗಂಟೆ ಆಗಿದೆ. ಈಗ ಸ್ವಲ್ಪ ಹುಷಾರಿಲ್ಲ, ಮಲಗಿದಾಳೆ, ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೆ. ಸೀರೆಯವ್ರು ಬಂದಿದ್ರು ಅಂಥೇಳಿ ಲಾಕ್ ಹಾಕಿದ್ದೀನಿ ಅವಳನ್ನು ಒಳಗಡೆ ಮಲಗಿದ. ಶ್ರೇಯಮ್ಮ ಎದ್ದೇಳಮ್ಮ, ಎದ್ದೇಳು, ಹೊಟ್ಟೆ ನೋವು ಅಂತೇಳಿ ಪಿಲ್ಲೋ ಇಟ್ಕೊಂಡು ಮಲ್ಕೊಂಡಿದ್ದಾಳೆ. ಎದ್ದೇಳು ಬಾರಮ್ಮ. ಹಾಂ ಹಾಂ ಹೇಳು. ನಾ ಇದು ಕಾಲಾಗೈತೆ, ನಾನು ಅಮ್ಮಾರ ಮನೆಗೆ ಹೋಗಿ ಬರ್ತೀನಿ ಸ್ವಲ್ಪ. ಬಾ, ಎದ್ದು ಬಾ, ಬೇಗ ಬಾ. ಸೀರೆ ಅವ್ರು ಬಂದಿರತ್ತ ಲಾಕ್ ಮಾಡಿದೆ. ನೀವು ಮಲ್ಕೊಂಡಿದ್ದೆಲ್ಲ, ಸೀರೆ ಅವ್ರು ಬಂದಿರೋರು ಅದಕ್ಕಾಗಿ. ನೋಡಿ ಸ್ನೇಹಿತರೆ, ಈಗ ಎಲ್ಲ ಆದಷ್ಟು ಫ್ರೈ ಮಾಡಿಟ್ಟು ಹೋಗ್ತೀನಿ. ಐದು ಕಾಲಾಗಿದೆ ಸಾಯಂಕಾಲ. ಬಟ್ಟೆದೆಲ್ಲ ತೆಗೆದು ಒಳಗಿಡ್ತೇನೆ. ಅವಳು ಸ್ವಲ್ಪ ಅಲ್ಲೇ ಕಸ ಗುಡಿಸಿ ಇದನ್ನು ಮಾಡ್ಕೊತ ಕೂತ್ಕೋತಾಳೆ. ಸ್ನೇಹಿತರೆ ಬನ್ನಿ, ಚಟ್ಟಂಬಡೆಗಳು ಆಲ್ರೆಡಿ ಖಾಲಿ ಆಗ್ಯಾವ. ನಮ್ಮ ಅಮ್ಮರ ಮನೆಗೆ ಹೋಗಿ ಕೊಟ್ಟು ಬಂದೆ ಈಗ. ಇದೇನು ಎಣ್ಣೆ, ಫ್ರೈ ಮಾಡಿರುವಂಥ ಎಣ್ಣೆ. ಇಲ್ಲಿ ಸ್ವಲ್ಪ ಹಣ್ಣಿದೆ, ರಾತ್ರಿ ಊಟಕ್ಕೆ ಸಾಕಂತೆ ಯಜಮಾನ್ರಿಗೆ, ಏನು ಬೇಡ ಅಂತೆ. ಇಲ್ಲಿ ಸ್ವಲ್ಪ ಮೊಸರು ಇದೆ, ಹಾಗಾಗಿ ಈಗ ಊಟ ಮಾಡ್ತೇವೆ ಎಲ್ಲರೂ. ಚಟ್ಟಂಬಡೆ ಇದ್ದಾವೆ, ಊಟ ಮಾಡ್ತೇವೆ. ಇವತ್ತಿನ ನೋಡಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಗಿ ನಮ್ಮ ಅಮ್ಮರು ಕೂಡ ಕೊಟ್ಟು ಬಂದೆ. ಶ್ರೇಯಾ ತಿಂದ್ಲು ಒಂದೆರಡು ಆಗ ಬಿಸಿವು, ಅವರಪ್ಪ ಕೂಡ ತಿಂದರು. ಸ್ನೇಹಿತರೆ ಈಗ ಊಟ ಮಾಡ್ತೇವೆ. ಇಷ್ಟೋ ತನಕ ನನಗೆ ಸೀರೆದು ಸ್ವಲ್ಪ ಅವು ಇವು ಸೀರೆ ಬೇಕಂತೇಳಿ ಕಾಲ್ ಮಾಡ್ತಾಯಿದ್ರು. ಆರ್ಡ್ರ್ ಕೊಟ್ಟೆ ಎಷ್ಟೋ ತನಕ. ಸೀರೆದ್ದು ನಿಮಗೂ ಬೇಕಾದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲ ಥರ ಸೀರೆ ಅದ ನನ್ನ ಹತ್ರ ಈಗ. ಇಳಕಲ್ ಸೀರೆ ಹಿಡಿದು ಕಾಂಜೀವರಂ, ಬನಾರಸಿ, ಸಾಫ್ಟ್ ಸಿಲ್ಕು, ಪಟ್ಟು ಸಿಲ್ಕು, ಎಲ್ಲ ಥರ ಟಿಶ್ಯೂ ಸಾಡಿ, ಎಲ್ಲ ಸೀರೆಗಳದಾವೆ. ಡೈಲಿ ವೇರ್ದವು ಎಲ್ಲದಾವೆ. ನನ್ನ ಹತ್ರ ಇರೋವಂಥದ್ದು ಎಷ್ಟು ಗೊತ್ತಾ? ಫೋರ್ ಹಂಡ್ರೆಡ್ ಹಿಡಿದು ಸೀರೆ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತೈದು ಮೂವತ್ತು ಸಾವಿರ ತನಕ. ಯಾರಿಗೆಲ್ಲ ಬೇಕಂತೇಳಿ ಪ್ಲೀಸ್ ಕಮೆಂಟ್ ಹಾಕಿ ಅಂತಲೇ ಕೇಳ್ಕೊತೀನಿ. ಈಗ ಊಟ ಕೊಡ್ತೇನೆ. ಇಷ್ಟು ಅಡುಗೆ ಇದೆ ಸಿಂಪಲ್ಲಾಗಿ. ಮತ್ತು ನಾಳೆ ಬೆಳಗ್ಗೆ ಒಂದು ಕಡೆ ಹೋಗ್ಲಿಕ್ಕೆ ಉಂಟು ಕೆಲಸಕ್ಕೆ, ಅದಕ್ಕೆ ಇಷ್ಟೇ ಮಾಡಿದೆ. ನಾಳೆ ಬೆಳಗ್ಗೆ ಶ್ರೇಯಾ ಮನೇಲಿರ್ತಾಳೆ, ನೋಡಬೇಕು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ ಚಟ್ಟಂಬಡೆ ಬಂದು ನಿಮಗೆ ಮಹಾಕಾಳಿ ಕೈ ರುಚಿಯಲ್ಲಿ ಬರುತ್ತೆ, ಆವಾಗಲೇ ಹೇಳಿದ ಹಾಗೆ ಊಟಕ್ಕೆ ಕೊಡ್ತೇನೆ. ಇದನ್ನೇನು ಊಟಕ್ಕೆ ಕೊಡೋದು ವಿಡಿಯೋ ಮಾಡಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನಿಮ್ಮ ಲೈಕ್ಗೋಸ್ಕರ, ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ ಸ್ನೇಹಿತರೆ. ಶುಭರಾತ್ರಿ, ಗುಡ್ ನೈಟ್.